ಪ್ರಕಾಶ್ ಸರ್ ಸೊ ಫಸ್ಟ್ ಸ್ಟಾರ್ಟಿಂಗ್ ಸ್ವರ್ಗ ನರ್ಕ ಅಂತಿತ್ತು ಸೊ ಅದನ್ನ ನೀವು ಪ್ಲಾನ್ ಹೆಂಗ್ ಮಾಡ್ಕೊಂಡಿದ್ರಿ ಅಂತ ಬಿಕಾಸ್ ಅದು ಟೂ ವೀಕ್ಸ್ ನಂತರದಲ್ಲಿ ಅದು ಸ್ಟಾಪ್ ಆಗುತ್ತೆ ಸೊ ಅದು ಥ್ರೂಔಟ್ ಏನೋ ಫಿನಾಲ್ ಅವರ್ಗೂ ಇರಬೇಕು ಅನ್ನೋ ತರ ಕಾನ್ಸೆಪ್ಟ್ ಇತ್ತ ಅಥವಾ ಅದು ಟೂ ವೀಕ್ಸ್ ಗೆ ಎಂಡ್ ಆಗಬೇಕು ಅನ್ನೋ ತರ ಇತ್ತಾ ಅಂತ ಟೂ ವೀಕ್ಸ್ ಇರೋದೇ ಪ್ಲಾನ್ ಇತ್ತು ಅದು ಇನಿಷಿಯಲ್ ಅಂದ್ರೆ ನಾವು ಸೀಸನ್ ಟೆನ್ ಅಲ್ಲಿ ಸಮರ್ಥರು ಅಸಮರ್ಥರು ಮಾಡಿದ್ವಿ ಅದೇ ತರದ ಇನ್ನೊಂದು ಇನ್ನೊಂದು ಬೇಕಿತ್ತು ಅದಕ್ಕೆ ಸ್ವರ್ಗ ನರ್ಗ ಅಂತ ದ ನಮ್ ಪ್ಲಾನ್ ಇದ್ರೆ ಟೂ ವೀಕ್ಸ್ ಅಷ್ಟೇ ಟೂ ವೀಕ್ಸ್ ಆದ್ಮೇಲೆ ಅದು ಬ್ರೇಕ್ ಆಗುತ್ತೆ ಅನ್ನೋದೇ ಸರ್ ಸಾರಿ ಅಕಸ್ಮಾತ್ ಏನಾದರೂ ಟೂ ವೀಕ್ಸ್ ಇಲ್ದೆ ಸೀಸನ್ ಪೂರ್ತಿ ಕಂಟಿನ್ಯೂ ಆಗಿದ್ರೆ ಸತ್ತೋಗ್ಬಿಟ್ರೆ ಮೇಡಮ್ ಜನ ಯಾರು ಮೇಡಮ್ ಅರ್ಶನ ಅನ್ನ ತಿಂತಾರೆ ಅಪ್ಪ ಅನ್ನ ಹೇಳೋದೇನು ಅಂದರೆ ರಿಯಾಲಿಟಿ ಶೋ ಅನ್ನೋದೇ ಬ್ಯೂಟಿಫುಲ್ ಕಾನ್ಸೆಪ್ಟು ಏನಂತ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದರೆ ನಾನು ತ್ರಿವಿಕ್ರಮು ಎಷ್ಟು ಮಿನ ಮಂಜು ಆಗಿರಲಿ ಆಚೆಗಡೆ ಇವಾಗ ನಾವು ಹೆಂಗೋ ಇರ್ತೀವೋ ಅದು ಬೇರೆ ಕತೆ ಬಟ್ ಆದರೆ ಒಳಗಡೆ ಕೈದೇ ಕೊಡ್ತಾ ಇದ್ದಿದ್ದು ಓಮದಾಗ ಹೇಳಬೇಕು ಅಂದರೆ ನಾವೆಲ್ಲ ಭಿಕ್ಷೆ ಕೊಡಿ ಸರ್ ಇನ್ನೊಂದು ಸರ್ ಅದೆಲ್ಲ ಸೊ ತರ ಆಗಲ್ಲ ಅದು ಅವರು ಪ್ಲಾನ್ ಮಾಡಿರೋ ತರ ಇಷ್ಟು ವಾರ್ಗಳು ಅಂತ ಪ್ಲಾನ್ ಇಡ್ತಾರೆ ಯಾಕಂದ್ರೆ ಅದೇ ಕಂಟಿನ್ಯೂಟಿ ಮಾಡಬೇಕು ಅಂದ್ರೆ ಯಾರ ಕೈಲಿ ಇವರಕ್ಕೂ ಆಗಲ್ಲ ಹುಚ್ಚರಾಗ್ಬಿಡ್ತಾರೆ ಜನ ನಾನು ಇವಾಗ್ಲೂ ಅದನ್ನೇ ಹೇಳ್ತಾರೆ ನಾ ಅಲ್ಲೇ ನೆಮ್ಮದಿಯಾಗಿದ್ದೆ ತಕ್ಷಣ ಹಿಂಸೆ ಕೊಡ್ತಾವಳು ನನ್ಗೆ ಸ್ಟಾರ್ಟ್ ಮಾಡ್ಬಿಟ್ಟ ನಾನು ಬರ್ತೀನಿ ಅಂದ್ಲು ಹೊಡ್ದಾಗ್ಬಿಡ್ತೀನಿ ಅಂದೆ ತಿರ್ಗಾ ನಾನು ಆರಾಮಾಗಿ ಹೋಗಿ ಬರ್ತೀನಿ ಇದು ಮನೆಯಲ್ಲಿ ಅಂದ್ಬಿಟ್ಟು ನಾನು ಬಂದೆ ರಜತ್ ಅವ್ರೆ ಆ ಎಲ್ಲಾ ಕಡೆನು ರಜತ್ ಅವ್ರೆ ಈಗ ಒಬ್ಬ ಸ್ಪರ್ಧಿ ಎಲ್ಲಾ ಎಪಿಸೋಡ್ ನೋಡ್ಕೊಂಡು ಒಂದ್ ಪ್ಲಾನಿಂಗ್ ಇಟ್ಕೊಂಡು ಹೋದ ಅಂತ ಇಟ್ಕೊಳ್ಳೋಣ ಎಷ್ಟರ ಮಟ್ಟಿಗೆ ವರ್ಕ್ಔಟ್ ಆಗುತ್ತೆ ಐದು ಪರ್ಸೆಂಟ್ಗೂ ಆಗಲ್ಲ ಸರ್ ಯಾಕಂದ್ರೆ ಬಿಗ್ ಬಾಸ್ ಅನ್ನೋ ಇವಾಗ ಎಕ್ಸಾಂಪಲ್ ನಾನೇ ಅದಕ್ಕೆ ಇವಾಗ ಐವತ್ತು ಪರ್ಸೆಂಟ್ ಆದ್ಮೇಲೆ ನಾನು ಹೋದವನು ಬಟ್ ಆದ್ರೆ ನಮ್ಗೆ ಇವಾಗ ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಎಲ್ಲ ಎಪಿಸೋಡ್ ನೋಡಿದವನಲ್ಲ ಫಸ್ಟ್ ಸ್ಟಾರ್ಟಿಂಗ್ ಎರಡು ವಾರ ಜಗೀಶಿರೋರ್ಗೂ ನಾನು ನೋಡಿದೆ ಜಗದೀಶ್ ಅದ್ಮೇಲೆ ಸ್ವಲ್ಪ ಬೋರ್ ಆಯಿತು ಸೈಲೆಂಟ್ ಅದಾದ್ಮೇಲೆ ನಾನು ಹೋಗಬೇಕು ಅಂತ ನನಗೆ ಮಾತುಕತೆ ಬಂದಾಗ ಇನ್ನ ಎರಡು ಎಪಿಸೋಡ್ ಹಿಂದೆಗಡೆ ನಾನು ನೋಡಿದ್ದೆ ಬಟ್ ಆದ್ರೆ ಏನೇ ನಾವು ಪ್ಲಾನಿಂಗ್ ಮಾಡ್ಕೊಂಡು ಹೋದ್ರುನು ಮಾಸ್ಟರ್ ಮೈಂಡ್ ಇಲ್ಲಿ ಇದ್ದಾಗ ಏನ್ ಮಾಡೋಕೆ ಆಗಲ್ಲ ಸರ್ ಅಲ್ಲಿ ನಾವೊಂದು ಒಂದ್ ಈ ತರ ಆಗುತ್ತೆ ತ್ರಿವಿಕ್ರಮ್ ಈ ತರ ಆಗ್ಬಿಡುತ್ತೆ ಹಿಂಗ ಮಾಡಣ ಅಂತ ಅಲ್ಲಿ ನೋಡಿದ್ರೆ ಟಾಸ್ಕ್ ಬೇರೆ ತರ ಇಲ್ಲ ಈ ತರ ಮಾಡೋಣ ಅಂತ ಅನ್ಕೊಂತ ಇದ್ವಿ ಈ ತರ ನಾವು ಹೆಂಗಾಗ್ಲಿ ಫೈನಲ್ ಹೆಂಗಾಗ್ಬಿಟ್ವಿ ಅಂದ್ರೆ ನಾವು ಏನು ಮಾತಾಡದೆ ಇಟ್ಕೋಬೇಡ ಮಾತಾಡ್ಬಿಟ್ರೆ ಅಲ್ಲಿ ಬೇರೆ ತರ ಆಗೋಗಿತ್ತು ಎಷ್ಟೋ ಸತಿ ನಾವೇ ಓಪನ್ ಇನ್ಸ್ ಕೊಟ್ಬಿಟ್ಟು ನಮಗೆ ನಾವೇ ಹಾಕೊಂಡಿರ್ತದೆ ಆ ಕಡೆ ನಾನು ನೀನು ಆಪೋಸಿಟ್ ಆಡ್ತಿದ್ರೆ ಕ್ಯಾಪ್ಟನ್ಸಿ ಟಾಸ್ ಸಿಗಲ್ಲ ರೆಸಾರ್ಟ್ ಟಾಸ್ಕ್ ಇಟ್ಬಿಡೋದು ಅಡಿಗೆ ಮಾಡ್ಕೊಂಡಿರಿ ಅಂತ ಅದ್ರಲ್ಲಿ ಏನ್ ಜೊತೆ ಆಗೋದು